Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಭಾನುವಾರದ ಬೆಳಗ್ಗೆ ವ್ಲಾಗು. ಭಾನುವಾರ ನೋಡಿ, ಬೆಳಗ್ಗೆ ಮನೆ ಹತ್ರ ಅವರೆ ಗಿಡ ಇತ್ತಲ್ಲ, ಅವರೆ ಗಿಡ ಎಲ್ಲ ಅದರಲ್ಲಿರುವಂಥ ಅವರೆಕಾಯಿ ಎಲ್ಲ ಕಿತ್ಕೊಂಡು, ಅವರೆ ಗಿಡ ಇವತ್ತಿಗೆ ಲಾಸ್ಟ್ ಆಗುತ್ತೆ. ಇನ್ನು ಅವರೆಕಾಯಿ ನಮ್ಮ ಮನೆಗೆ ಇನ್ನಿಲ್ಲ. ಅವರೆಕಾಯಿ ಗಿಡ ಎಲ್ಲ ಈ ಸೀಸನ್ ಈಗ ಮುಗೀತಾ ಬಂದಿದೆಯಲ್ಲ, ಹಂಗಾಗಿ ಗಿಡದಲ್ಲೂ ಸಹ ಕಾಯಿ ಖಾಲಿಯಾಗಿದೆ. ಫ್ರೆಂಡ್ಸ್, ಇವತ್ತೆಲ್ಲ ಏನು ಮಾಡ್ತೀನಿ, ನನ್ನ ಈ ವಿಡಿಯೋ ಹೇಗೆ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಹೊಸ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇಷ್ಟು ಅವರೆಕಾಯಿ ಸಿಕ್ಕಿದೆ. ಅವರೆಕಾಯಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ, ಬಿಡಿಸಿ ಎಲ್ಲ ಸುಲಿತಾ ಇದ್ದೀನಿ. ಅಲ್ಲಿ ಚಾತುರ್ಯ ಬೇರೆ ಬಂದಿದ್ದಾಳೆ, ನೋಡ್ಬೋದು. ಆ ಚಾತುರ್ಯ ಜೊತೆ ಮಾತಾಡಿಕೊಂಡು ಅವರೆಕಾಯಿ ಬಿಡಿಸ್ತಾ ಇದ್ದೀನಿ.
ನೋಡು, ಬೋಬ ಬರ್ತಾ ಐತೆ. ಬೋಬನ್ ಇಟ್ಕೊಂತೀಯಾ? ಯಾಕೆ? ಹಾ? ಹಾ. ಮುರಿ, ಮರಿ.
ಮುಡಿ.
ಮರಿ.
ಮುಡಿ.
ಮುರಿ ಅಲ್ಲಮ್ಮ, ಮರಿ. ಕೋಳಿ ಮರಿ.
ಮುಡಿ ಅನ್ನುವರ ಕೋಳಿ
ಕೋಳಿ.
ಮುಡಿ ಆಗೋದು.
ಏನ ಕೋಳಿ ಮರಿ ಅನ್ನೋದು? ನೀನೇನಂತೀಯ?
ಕೋಳಿ ಮುಡಿ.
ಕೋಳಿ ಮುರಿ ಅಂತಾರ? ಕೋಳಿ ಮುರಿನ ಅದು? ನಾನೆಲ್ಲೋ ಕೋಳಿ ಮರಿ ಅನ್ಕೊಂಡಿದ್ದೆ, ಇದು ಕೋಳಿ ಮುರಿನಾ? ಕೋಳಿ ಮರಿ ಎಲ್ಲೈತೆ? ಕೋಳಿ ಮುರಿ ಹಿಡ್ಕೊಂಡ್ ಹೋಗು. ಯಾಕೆ? ಕೈ ಸುಗುಡು, ಕೈ ತೊಳ್ಕೊ ಹೋಗಲ್ಲಿ, ಕೈ ಸುಗುಡು. ಸಿಕ್ತಾ ಕೋಳಿ ಮರಿ? ನೋಡಿ ಇಲ್ಲಿ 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 ಇಲ್ಲಿ, ಆಗ ಅಲ್ಲಿ. ಅಯ್ಯಯ್ಯೋ, ಸಿಕ್ಬಿಡ್ತು. ಜೋರಾಗಿ ಇಸ್ಬೇಡ. ಸಾಕ? ಒಂದೇ ಒಂದೇ ಸಾಕಾ?
ಇನ್ನು ಅವರಮ್ಮ ಬರ್ತೈತಿರು, ಅವರಮ್ಮ ಹೊಡಿತೈತಿರಮ್ಮ. ಅಮ್ಮ, ಅವರಮ್ಮ ಬಂದು ಹೊಡಿತೈತಿರು ನೋಡ್, ಕೋಲ್ ಎತ್ಕೊಂಡ್ ಬರ್ತೈತಿರು, ಮಾಡ್ತೈತಿ ನಿನಗೆ ನೋಡು. ಯೋಗಿತಾ ಬರ್ತಾಳೆ ಇರು, ಹೊಡಿತಾಳೆ ಇವಾಗ. ಏ, ಗಿಡನ ಹೊಡಿಬಾರ್ದು ಪಾಪ ಗಿಡ. ನೋಡಲ್ಲಿ ಕೋಳಿ ಮರಿಗಳು ಬಂತು. ಅಯ್ಯೋ ಹೋಯ್ತಮ್ಮ, ನಿಮ್ಮ ತಾತ ಬೈತೈತೆ ಬಾರಿ ಕಡೆ. ನೋಡೆ, ನೀನು ಬರ್ತಾಳ ನೋಡ್ಬಿಟ್ಟು ಬಿಟ್ಬಿಟ್ಲು. ಅಯ್ಯಯ್ಯೋ ಅಯ್ಯೋ, ಹೊಟ್ಟೆ ಉರಿ ಬಂದ್ಬಿಡ್ತಿದ್ದಕ್ಕೆ. ಚೀ ಗಬ್ಬು. ಅಯ್ಯಯ್ಯಯ್ಯಯ್ಯ.
ಆ ಮಗು ಆ ಕೋಳಿಗಳನ್ನೆಲ್ಲ ಹಿಡ್ಕೊಳೋದಕ್ಕೆ ನೋಡ್ತಾ ಇದೆ. ಅದು ಒಂದು ಇಟ್ಕೊಳುತ್ತೆ, ಆದರೆ ಜೋರಾಗಿ ಇಸ್ಕ್ಬಿಡ್ತಾಳೆ ಅಂತ ಬಿಡಿಸ್ಬಿಡ್ತೀನಿ. ಆದರೂ ಅದು ಹೋಗಿ ಬಿಡ್ತಾ ಇಲ್ಲ, ಹಿಡ್ಕೊಳೋಕಂತ ಹೋಗ್ತಾ ಇದ್ದಾಳೆ. ಅದು ಹೋಗಿ ಆ ಗಿಡಗಳ ಮರೆ ಎಲ್ಲ ಹೋಗಿ ಕುತ್ಕೊಂಡ್ಬಿಡುತ್ತೆ. ಅದು ಸಿಗ್ತಾನೇ ಇಲ್ಲ ಪಾಪ ಆ ಮಗು ಕೈಗೆ. ನೋಡಿ ಏನು ಕಷ್ಟಪಡ್ತಾವಳೆ. ಹಾಂ, ಇದು ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತು. ಮತ್ತು ಅಡುಗೆ ಇವತ್ತು ಸಂಡೇ ಅಲ್ವಾ, ನಾನ್ ವೆಜ್ ಮಾಡೋಣ ಅಂತ. ಮತ್ತು ಕುರಿ ಮಟನ್ 1 kg ತೊಗೊಂಬರ್ಸಿದ್ದೆ. ನಮ್ಮ ತಮ್ಮವರು ಬರ್ತೀನಿ ಅಂತ ಹೇಳಿದರು. ಅವರು ಮಟನು ಚಿಕನು ತಿಂದು ಸುಮಾರು ಒಂದು 7-8 ತಿಂಗಳು ಆಗಿತ್ತು, ತಿಂದಿರಲಿಲ್ಲ. ಅದಕ್ಕೆ ನಾನೇ ಸರಿ ಬನ್ನಿರಿ ಇಲ್ಲಿ ಮನೇಲಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ, ಬರ್ತೀನಿ ಅಂತ ಹೇಳಿದರು. ಇವಾಗ ನೋಡಿ ಅವಳು ಸಹ ಲಕ್ಷ್ಮೀ ಪ್ರಿಯನೂ ಬಂದಳು. ಮತ್ತು ನನ್ನ ತಮ್ಮ ಬರ್ತಾನೆ, ಅವನೇನು ಮಾಡಿದ್ದ, ನಾನು ಹೇಳ್ತೀನಿ ತೊಗೊಂಬರ್ಬೇಡ ಬೇಡ ಅಂತ ಹೇಳಿದ್ದೆ. ಆದರೆ ಅವನು ಗೊತ್ತಿಲ್ಲ, ಅವ್ನು ಬರಬೇಕು ಈ ಥರ ನಾನ್ ವೆಜ್ ಮಾಡ್ತಾಯಿದ್ದೀನಿ ಬನ್ನಿರಿ ಅಂತ ಕರೆದ್ರೆ ಅವ್ನು ಹಾಗೆ ಬರೋದಿಲ್ಲ. ಅವನು ಸಹ ತೊಗೊಂಬರ್ತಾನೆ. ನಾನು ಮನೆಯಲ್ಲಿ ಮಾಡಿದ್ದೀನಿ ಬೇಡ ಅಂತಂದ್ರೂ ಕೇಳಲಿಲ್ಲ.
ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಮತ್ತೆ ತೊಗೊಂಬಂದಿದ್ದಾನೆ, ಬೇಡ ಅಂದ್ರೂ ಚಿಕನ್ನು ಮಟನ್ನು. ನನ್ನ ನೋಡೋಕ್ಕಾಗ್ತಾರಲ್ಲ, ಒಲೆ ಇಲ್ಲ, ಮೆಹಂದಿ ಹಾಕಿದ್ದೀನಿ, ಸ್ನಾನ ಮಾಡ್ಕೊಂಬರ್ಬೇಕು. ಚಿಕನ್ 1 kg, ಅರ್ಧ kg mutton. ಏನು ಮಾಡೋದು, ಸಾಂಬಾರು ರೆಡಿ ಆಗಿದೆ. ಸ್ನಾನ ಮಾಡ್ಕೊಂಬಂದು ಮಮತಾ ಏನು ಮಮತಾ ಇದು ಯಾವ ಕೋಳಿ? ಗಿರಾಜನ?
ನಿನ್ ತಮ್ಮ ತಂದು. ನಿನ್ ತಮ್ಮ.
ಗಿರಾಜ.
ನನ್ನ ಚಿಕನ್ ಅಂಗಡಿ ಹತ್ರ ಇಲ್ಲ, ಫೋಟೋ ಐತಲ್ಲ.
ಗಿರಾಜ ಅನ್ಸುತ್ತೆ. ಬಾಗ್ಲಾಕಿದ್ಯಾ?
ಪಾಪುಗ.
ಓಕೆ ಫ್ರೆಂಡ್ಸ್, ಇವಾಗ ಇದೆಷ್ಟು ಆಯಿತು. ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅಡುಗೆ ಆಗಿದೆ, ಸಾಂಬಾರು ಮಾಡಿ ಇಟ್ಟಿದ್ದೀನಿ. ಬಂದಿನ ರೈಸು ಮುದ್ದೆ ಮಾಡ್ಕೊಬೇಕು. ಮತ್ತು ಇದು ಚಿಕನ್ ಕಬಾಬ್ಗೆ ಮಮತಾ ರೆಡಿ ಮಾಡ್ತಾಳೆ.
ಹಾಗೆ ನಾನು ಸ್ನಾನ ಮಾಡಿಕೊಂಡು ಇವಾಗ ರೆಡಿಯಾಗಿದ್ದೀನಿ. ಇಲ್ಲೇ ಪಕ್ಕದ ಮನೆಯಲ್ಲೇ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಸರಿ ಬಂದೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಆಗ್ತಾಯಿದ್ದೀನಿ. ಮತ್ತು ನನ್ನ ತಮ್ಮವರು ಅವರು ಸ್ವಲ್ಪ ಪೂಜೆ ಎಲ್ಲ ಮಾಡಿ, ಅಂದರೆ ಒಂದು 8 ತಿಂಗಳಿಂದ ಅವರು ಮನೆಯಲ್ಲಿ ಏನೋ ಪೂಜೆ ಮಾಡ್ಕೊಂಡಿದ್ರು. ಹಾಗೆ ಧನುರ್ಮಾಸ ಬಂದ್ಬಿಡ್ತು. ಮತ್ತು ಮಮತಾ ಓಂ ಶಕ್ತಿ ದೇವಸ್ಥಾನಕ್ಕೆ ಮಾಲೆ ಹಾಕ್ಕೊಂಡು ಹೋಗಬೇಕು. ಇದೆಲ್ಲ ಮುಗಿಸ್ಕೊಂಡು ಇವಾಗ ನಾನ್ ವೆಜ್ ಇವಾಗ ತಿಂತಾ ಇದ್ದಾರೆ. ಅಂದರೆ ಸುಮಾರು ಒಂದು 8 ತಿಂಗಳಾಗಿತ್ತು. ಅದಕ್ಕೆ ಫಸ್ಟ್ ಇಲ್ಲಿಗೆ ಬನ್ನಿರಿ, ನಾನೇ ಮಾಡ್ತೀನಿ ಅಂತ ಹೇಳಿದ್ದೆ, ಕರೆಸಿದ್ದೆ. ಹಂಗಾಗಿ ಬಂದಿದ್ದರು. ನೋಡಿ, ನನಗೆ ಕುಂಕುಮ ತೊಗೊಳಕ್ಕೆ ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಹೋಗ್ತಾಯಿದ್ದೀನಿ. ಇದೇ ಮನೆಯಲ್ಲೇ ಹೋಗಬೇಕು. ಈಗ ನಾನು ಹಾಗೆ ಸುಮ್ಮನೆ ಒಂದು ವಿಡಿಯೋ ತೊಗೊಂಡೆ. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಹಾಗೆ ಸುಮ್ಮನೆ ಒಂದು ವಿಡಿಯೋ ತೊಗೊಂಡಿದ್ದೀನಿ ಅಷ್ಟೇ.
ಏನು ಮಾಡೋಕ್ಕೆ? ಗಿಡಗಳಿಡಕ್ಕ?
ಮನೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಒಂದು ವಿಡಿಯೋ ತೊಗೊಂಡೆ. ನನಗೆ ತುಂಬ ಇಷ್ಟ ಆಯಿತು ಮನೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ವುಡ್ ವರ್ಕಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ನಾನು ಅದು ಫುಲ್ಲು ಏನು ತೆಗಿಯೋ ವಿಡಿಯೋಸ್ ಮಾಡೋದಕ್ಕಾಗಿಲ್ಲ. ಮತ್ತು ಇಲ್ಲಿ ಸ್ವಲ್ಪ ಟೈಮ್ ಆಗ್ತಿತ್ತು, ನನ್ನ ತಮ್ಮವರೆಲ್ಲ ಬಂದಿದ್ರಲ್ಲ ಅಡುಗೆ ಮಾಡೋದಕ್ಕೆ ಅಂತ. ಹಾಗೆ ಬಂದು ಇಲ್ಲಿ ಅಡುಗೆಲ್ಲ ಏನು ಮಾಡಿ ತೋರಿಸಿಲ್ಲ, ರೆಸಿಪಿ ಎಲ್ಲ ಏನು ನಾನು ಶೇರ್ ಮಾಡ್ಕೊಂಡಿಲ್ಲ. ಇನ್ನು ಅಲ್ಲಿಂದ ಬಂದು ಪ್ರಸಾದ ಸಹ ಕೊಟ್ಟಿದ್ದರು. ಸರಿ, ಅಲ್ಲಿ ಕುಂಕುಮ ತೊಗೊಂಡ್ಬಂದು ಇಲ್ಲಿ ಹಾಗೆ ಅಡುಗೆ ಮಾಡ್ಕೊಂಡು.
ಎಲ್ಲ ಅದು KGF ಅದು ಸ್ವಲ್ಪ ಕತ್ಲು ಕತ್ಲಾಗೈತಲ್ಲ ಪಿಕ್ಚರು, ಅದಕ್ಕೆ ನೋಡೋದೇ ಇಲ್ಲ ನಾನು. ಏನು ಹಿಂಗೈತೆ ಅಂತ. ಹೀರೋಯಿನ್ ಯಾರು ಅದರಲ್ಲಿ? ಹೊಸಬಳ. ಕೋಕೋನಟ್ ರೈಸ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ರೈಸು ಈ ಚಿಕನ್ ಎಷ್ಟೈತೆ, ಏನು ಮಾಡೋದು ಅಂತಂದ್ಬಿಟ್ಟು.
ಇವಾಗ ನಾನು ಅಲ್ಲಿಂದ ಬಂದು ಬಿರಿಯಾನಿ ಮಾಡಿ, ಮತ್ತು ಇಲ್ಲಿ ನೋಡಿ ಮಟನ್ ಗ್ರೇವಿ ಮಾಡಿದ್ದೆ. ಚಿಕನ್ ಜಾಸ್ತಿ ಇತ್ತಲ್ವ, ಹಂಗಾಗಿ ಮತ್ತು ಇನ್ನೊಂದು ಅದು ಕಬಾಬ್ ಮಾಡೋದಕ್ಕೂ ಆಗಲ್ಲ, ಅದು ದೊಡ್ಡ ಬಾಯ್ಲರ್ ಕೋಳಿ ಕಬಾಬ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡಿದ್ದೆ. ಮತ್ತು ಮಟನ್ ಗ್ರೇವಿ ಮಾಡಿ ಸ್ವಲ್ಪ ಶಾವಿಗೆ ಪಾಯಸ, ಮತ್ತು ಬೆಳಗ್ಗೆದು ಸ್ವಲ್ಪ ರಸ ಇತ್ತು. ಬೆಳಗ್ಗೆ ಅನ್ನ ರಸ ಮಾಡಿದ್ದೆ, ಅದೇ ಸ್ವಲ್ಪ ರಸ ಇತ್ತು. ನೋಡಿ ಇಲ್ಲಿ ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ತಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಅವನು ಸಾಮಾನ್ಯವಾಗಿ ಯಾವಾಗೂ ಹೇಳಲ್ಲ ಚೆನ್ನಾಗಿದೆ ಅಂತ. ಚೆನ್ನಾಗಿದ್ರೆ ತಿಂತಾನೆ, ಚೆನ್ನಾಗಿದೆ ಅಂದರೆ ಹಾಕ್ಕೊಂಡು ತಿಂತಾನೆ, ಇಷ್ಟಪಟ್ಟು ತಿಂತಾನೆ. ಆದರೆ ಬಾಯಿ ಬಿಟ್ಟು ಹೇಳ್ತಾ ಇರಲಿಲ್ಲ. ಆದರೆ ಇವತ್ತು ಹೇಳ್ದ ನನಗೆ, ತುಂಬ ಚೆನ್ನಾಗಿ ಮಾಡಿದ್ಯಾ ಪದ್ಮ ಬಿರಿಯಾನಿ ಅಂತ. ನನಗೂ ತುಂಬ ಇಷ್ಟ ಆಯಿತು. ಕಲರ್ ನೋಡ್ಬೋದು. ನಾನು ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಏನೂ ಹಾಕಿಲ್ಲ. ನಾನು ಮನೆಯಲ್ಲೇ ಮಾಡ್ಕೊಳೋದು. ಹಂಗಾಗಿ ನಾನು ಮಸಾಲೆಗಳೆಲ್ಲ ಜಾಸ್ತಿ ಏನೂ ಹಾಕಲ್ಲ, ಯಾಕೆಂದರೆ ನನ್ನ ತಮ್ಮನಿಗೆ ಇಷ್ಟ ಆಗಲ್ಲ ನಾನು ಮಸಾಲೆಗಳೆಲ್ಲ ಹಾಕೋದ್ರಿಂದ. ಹಾಗೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಬಿರಿಯಾನಿ ಮಾತ್ರ. ಮತ್ತು ಅವರು KGF film ಹಾಕಿದ್ದಾರೆ, KGF film ನೋಡ್ತಾ ಇದ್ದಾರೆ. ನನಗೆ ಫಿಲಮ್ಗಳಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಅಷ್ಟೊಂದು ಇಷ್ಟಪಟ್ಟು ನೋಡೋದಿಲ್ಲ ನಾನು ಇವಾಗ. ಅವಾಗ ಮುಂಚೆ ಎಲ್ಲ ಸ್ವಲ್ಪ ಹಳೆ ಫಿಲಮ್ಗಳೆಲ್ಲ ತುಂಬ ನೋಡ್ತಾ ಇದ್ದೆ. ಇವಾಗ ನನಗೆ TV ಅಂದರೆ ಅಷ್ಟಕ್ಕಷ್ಟೇ, ನಾನು ಜಾಸ್ತಿ ನೋಡಲ್ಲ. ನೋಡಿ ಮಟನ್ ಚಿಕನ್ ಬಿರಿಯಾನಿ, ಇಲ್ಲಿ ಸಾಂಬಾರು ಸಹ ಮಾಡಿಟ್ಟಿದ್ದೀನಿ. ಮತ್ತು ಇಲ್ಲಿ ಶಾವಿಗೆ ಪಾಯಸನೂ ಸಹ ಮಾಡಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಎಲ್ಲ ಖಾಲಿ ಆಗಿದೆ. ಶಾವಿಗೆ ಪಾಯಸನೂ ಸ್ವಲ್ಪ ಲಕ್ಷ್ಮೀಪ್ರಿಯ ಎಲ್ಲ ಹಾಕ್ಕೊಂಡು ಖಾಲಿ ಮಾಡಿದ್ದಾಳೆ. ನಾನು ಸ್ವಲ್ಪ ಸ್ವಲ್ಪನೇ ಮಾಡಿದ್ದು ಇದೆಲ್ಲ, ಅಂದರೆ ನಾನ್ ವೆಜ್ ಜೊತೆ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಬೆಳಗ್ಗೆ ರಸ ಮಾಡಿದ್ನಲ್ಲ, ಅದ್ರ ಸ್ವಲ್ಪನೇ ಇಟ್ಕೊಂಡಿದ್ದೀನಿ ರಸ. ನೋಡಿ KGF film ಹಾಕಿದ್ದಾರೆ. ನನ್ನ ತಮ್ಮ, ನಮ್ಮ ಯಜಮಾನ್ರು ಮತ್ತು ಮಮತಾ ಎಲ್ಲ ನೋಡ್ತಾ ಇದ್ದಾರೆ. ಅಡುಗೆ ಎಲ್ಲ ಆಗಿದೆ, ಇವಾಗ ಊಟಕ್ಕೆ ಕುತ್ಕೊಬೇಕು. ನಾನು ಇದುವರೆಗೂ ನೋಡೇ ಇಲ್ಲ ಫ್ರೆಂಡ್ಸ್ KGF picture. ನನಗೆ ಅಷ್ಟೊಂದು, ನಾನು ಟ್ಯಾಕೀಸ್ಗೆ ಹೋಗಿ ಪಿಕ್ಚರ್ ನೋಡಿ ತುಂಬ ವರ್ಷಗಳೇ ಆಗೋಯ್ತು. ನಿಜ ಹೇಳ್ಬೇಕಂದ್ರೆ ಮದುವೆ ಆದಮೇಲಂತೂ ಇದ್ದಿದ್ದೇ ಇಲ್ಲ. ನನಗೆ ಟ್ಯಾಕೀಸಲ್ಲಿ ಹೋಗಿ ಪಿಕ್ಚರ್ ನೋಡೋಷ್ಟು ಇಂಟ್ರೆಸ್ಟು ಇಲ್ಲ ನನಗೆ. ಯಾರ್ಯಾರೆಲ್ಲ ನೋಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ನೋಡಿ ಈಗೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀರಿ. ನಮ್ಮನೆ ಊಟ ಇಷ್ಟ ಆಗಿತ್ತು. ರಾಗಿ ಮುದ್ದೆ, ಬಿರಿಯಾನಿ, ಪಾಯಸ, ಮಟನ್ ಸಾಂಬಾರು, ಮಟನ್ ಗ್ರೇವಿ, ಅನ್ನ ರಸ, ಮತ್ತು ಸೌತೆಕಾಯಿ ಇಲ್ಲ, ಸೌತೆಕಾಯಿನೂ ಮತ್ತು ಮೊಸರು ಬಜ್ಜಿ ಮಿಸ್ ಆಗಿದೆ. ಇವತ್ತಿನ ಊಟ ಇಷ್ಟ ಆಗಿತ್ತು. ಇನ್ನು ಊಟ ಎಲ್ಲ ಮಾಡಿಬಿಟ್ಟು ನಾವೆಲ್ಲ ಹಾಗೆ ಸುಮ್ಮನೆ ಕೂತ್ಕೊಂಡು ಎಲೆಡಿಕೆ ಎಲ್ಲ ಹಾಕ್ಕೊತಾ ಇದ್ದೀರಿ ನೋಡಿ.
ಎಲ್ಲ ಹಾಕೊಂಡ ಇನ್ನೇನು ಹಾಕೊಂಡಿರೋದು?
ಬೇರೆ.
ಸುಮ್ಮನೆ ಹಾಕೊಂಡಿಲ್ಲ.
ಹಾಂ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನನ್ನ ತಮ್ಮ ಬಂದು ಅವನು ನಾನು ಮಾಡಿಟ್ಟಿರುವಂಥ ಅಡುಗೆನೆಲ್ಲ ತಿಂದು ಇಷ್ಟಪಟ್ಟು ಖುಷಿಯಾಗಿ ಹೋದ್ನಲ್ಲ, ನನಗೆ ತುಂಬ ಖುಷಿ ಆಯಿತು. ಯಾರಿಗೇ ಆಗಲಿ ಫ್ರೆಂಡ್ಸ್, ಆ ಅಮ್ಮನ ಮನೆಯಿಂದ ಯಾರಾದರೂ ನಮ್ಮ ಒಡ ಹುಟ್ಟಿದವರು ಅಪ್ಪ ಅಮ್ಮ ಯಾರಾದರೂ ಬಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಯಾರು ಏನೇ ಅಂದ್ಕೊಳ್ಳಿ, ಬಟ್ ನನಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ. ನಾನು ತುಂಬ ತುಂಬ ಆಸೆಯಿಂದ ಖುಷಿಯಿಂದ ಕರಿತೀನಿ ಅವ್ರನ್ನ. ಯಾಕೆ ಅಂತಂದರೆ ಯಾವಾಗೋ ಒಂದೊಂದು ಸರಿ ಬರ್ತಾರೆ. ನನ್ನ ತಮ್ಮ ನಾನು ಮಾಡುವಂಥ ಅಡುಗೆನ ಇಷ್ಟಪಟ್ಟು ತಿಂದು ಚೆನ್ನಾಗಿದೆ ಅಂತ ಅವ್ನ ಮನಸ್ಸು ಖುಷಿ ಪಟ್ಕೊಂಡು ಹೋಗ್ತಾನಲ್ಲ, ಅದು ನಂಗೆ ತುಂಬ ಖುಷಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಅವರು ಸಹ ಹೊರಟಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.